ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮನೆ ಅಂದ ಮೇಲೆ ಸಮಸ್ಯೆ ಇದ್ದಿದ್ದೆ, ಮನುಷ್ಯ ಅಂದಮೇಲೆ ಕಾಯಿಲೆ ಇದ್ದಿದ್ದೆ. ಒಂದಲ್ಲ ಒಂದು ಆಪತ್ತು, ವಿಪತ್ತು, ಸಮಸ್ಯೆ, ತೊಂದರೆಗಳು ಸಹಜವಾದಂತಹ ಪ್ರಕ್ರಿಯೆಗಳಲ್ಲಿ ಸಹಜವಾಗಿ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆದರೆ ಆ ಮನೆ ಎಂಬತಕ್ಕಂಥ ವಾತಾವರಣದಲ್ಲಿ ನೆಮ್ಮದಿನೇ ಇರೋದಿಲ್ಲ. ಯಾಕಂದರೆ ಮಗ ಮಕ್ಕಳು ಬಹಳಷ್ಟು ಇಷ್ಟಪಟ್ಟು ಬೆಳೆಸಿರ್ತೀರ. ಮುಂದಿನ ಜೀವನ, ಮುಂದಿನ ಆಶಾದಾಯಕವಾದಂಥ ಕಿರಣ, ಹಾಗೆ ಮುಂದೆ ಆತನಿಂದ ಏನೋ ಒಂದು ರೀತಿಯಲ್ಲಿ ಸಾಧಿಸ್ತಾನೆ, ಕಷ್ಟಗಳನ್ನು ಕಳೀತಾನೆ, ಹಾಗೆ ಅವನು ಒಂದು ರೀತಿಯಲ್ಲಿ ಬೆಳೀತಾನೆ ಎಂಬತಕ್ಕಂಥ ಅವನ ಮೇಲೆ ತಾವು ಬಹಳಷ್ಟು ನಂಬಿಕೆ ಇಟ್ಟಿರ್ತೀರ ಮಕ್ಕಳ ಮೇಲೆ. ಅದೇ ರೀತಿಯಾಗಿ ಪತಿ, ಗಂಡ ಬಹಳಷ್ಟು ಒಳ್ಳೆಯವನು, ಆತ ಒಂದು ಒಳ್ಳೆ ದಾರಿಗೆ ತೆಗೆದುಕೊಂಡು ಹೋಗ್ತಾನೆ, ಮುಂದೆ ಜೀವನ ಅನ್ನೋದು ಬಹಳಷ್ಟು ನೆಮ್ಮದಿತವಾಗಿ ನಡೆಸ್ತಾನೆ ಎಂಬತಕ್ಕಂಥ ಒಂದು ನಂಬಿಕೆಯನ್ನು ಕೂಡ ಆತನಲ್ಲಿ ಇಟ್ಟಿರ್ತೀರ. ಇಷ್ಟೆಲ್ಲ ಇದ್ದರೂ ಕೂಡ ನಿಮ್ಮ ಒಂದು ಸ್ಥಿತಿ, ಗತಿ, ವಿಷಯಗಳಾಗಿರ್ಬೋದು, ಎಲ್ಲೋ ಒಂದು ಕಡೆ ನಿಮಗೆ ಮಕ್ಕಳು ನೀವು ಹೇಳಿದ್ದು ಮಾತು ಕೇಳೋದಿಲ್ಲ, ನಿಮ್ಮ ವ್ಯವಸ್ಥೆಗೆ ತಕ್ಕ ಹಾಗೆ ಬಾಳ್ತಾ ಇಲ್ಲ, ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಸಾರಥ್ಯ ವಹಿಸ್ತಾ ಇಲ್ಲ. ಕೆಲವೊಬ್ರು ನೋಡಿ ಬಹಳಷ್ಟು ದೊಡ್ಡವರಾಗಿರ್ತಾರೆ, ಕೆಲಸ ಕಾರ್ಯ ಏನೂ ಮಾಡದೆ ಮನೆಯಲ್ಲಿ ತಿನ್ನೋದು ಕೂತ್ಕೊಳ್ಳೋದು ಇಷ್ಟೇ ಮಾಡ್ತಿರ್ತಾರೆ. ಕೆಲವೊಬ್ರು ತಾಯಿಯನ್ನೋ ವಿಶ್ವಾಸ ಇಲ್ಲ, ತಂದೆ ಅನ್ನೋ ಪ್ರೀತಿ ಇಲ್ಲ, ಒಂದು ರೀತಿಯಲ್ಲಿ ಏನೇ ಮಾತಾಡಿದ್ರು ಮೇಲ್ಗಡೆನೆ ಹೋಗ್ತಾ ಇರ್ತಾರೆ. ಕೆಲವು ಮಕ್ಕಳು ದುಶ್ಚಟದಂತಹ ಕ್ರಿಯೆಗಳಲ್ಲಿ ಬಿದ್ದಿರ್ತಾರೆ. ಕೆಲವು ಹೆಣ್ಣು ಮಕ್ಕಳು ಪ್ರೀತಿ ಪ್ರೇಮ ಅಂತ ಹೇಳಿ ತಂದೆ ತಾಯಿ ಮನಸ್ಸಿಗೆ ನೋವನ್ನು ಕೊಡ್ತಾ ಇರ್ತಾರೆ. ಇಂಥ ಒಂದು ವಾತಾವರಣ. ಅದೇ ರೀತಿಯಾಗಿ ನಿಮ್ಮ ಪತಿ ಮಾತು ಕೇಳೋದಿಲ್ಲ, ಪರಸ್ತ್ರೀ ಅಂತ ಸಹವಾಸ ಹಿಡಿದಿರ್ತಾರೆ, ಅಥವಾ ಮಾನಸಿಕವಾಗಿ ನಿಮ್ಮ ಜೊತೆ ಚಂದ ಇರೋದಿಲ್ಲ, ಹೇಳಿದ್ದ ಮಾತು ಕೇಳೋದಿಲ್ಲ, ಬೇರೆಯವ್ರ ಹೇಳಿಕೆ ಮಾತುಗಳನ್ನು ಜಾಸ್ತಿ ಆಲಿಸ್ತಾ ಇರ್ತಾರೆ, ಪಾಲಿಸ್ತಾ ಇರ್ತಾರೆ. ಪತ್ನಿ ಅನ್ನುವಂಥ ಒಂದು ವಿಶ್ವಾಸ, ನಂಬಿಕೆ, ಪ್ರೀತಿ ಅನ್ನೋದು ಅವರಲ್ಲಿ ಇರೋದಿಲ್ಲ. ಇಂಥ ಒಂದು ವ್ಯವಸ್ಥೆಯಲ್ಲಿ ಪತಿನೂ ಕೂಡ ಹಾಳಾಗಿರ್ತಾರೆ, ಮಕ್ಕಳು ಕೂಡ ಈ ರೀತಿಯಾದಂಥ ಇದು ಯಾವುದೇ ಇರಲಿ ಸಮಸ್ಯೆಗಳು, ನಿಮ್ಮನ್ನು ನೀವು ಅವಲೋಕನ ಮಾಡಿಕೊಳ್ಳಿ, ನಿಮ್ಮ ಪರಿಸ್ಥಿತಿ ಹೇಗಿದೆ ಎಂಬುದನ್ನು ನೀವು ತಿಳ್ಕೊಳ್ಳಿ, ನಿಮ್ಮ ವಿಷಯ ಸ್ಥಿತಿ ಯಾವ ರೀತಿಯಲ್ಲಿದೆ ಎಂಬುದಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಮಕ್ಕಳಿಂದ ಸಮಸ್ಯೆಯೋ, ಹೆಣ್ಮಕ್ಳಿಂದ ಸಮಸ್ಯೆನೋ, ಪತಿಯಿಂದ ಸಮಸ್ಯೆಯೋ, ಇದನ್ನು ತಾವು ಅರ್ಥ ಮಾಡಿಕೊಂಡು ಜೀವನ ಮಾಡಬೇಕು. ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸುವಂತಹ ಕೌಶಲ್ಯ, ವ್ಯವಧಾನ, ವ್ಯವಸ್ಥೆ ನಿಮ್ಮಲ್ಲಿರಲಿ. ಕೆಲವೊಂದು ಭಾರಿ ಮಿತಿ ಮಿಕ್ಕಿ ಮೀರಿ ಹೋಗಿರುತ್ತೆ. ಅಂಥ ಒಂದು ವ್ಯವಸ್ಥೆಯಲ್ಲಿ ತಾವು ಬಹಳಷ್ಟು ಖಿನ್ನತೆ, ಮಾನಸಿಕವಾದಂಥ ಪೇಲವುಗಳನ್ನು ಅನುಭವಿಸುವಂಥ ಸಾಧ್ಯತೆ ಇದೆ. ಸರಿ ಮಾಡ್ಕೊಳ್ಬೇಕಂದ್ರೆ ಸರಿ ಮಾಡಲೇಬೇಕು.
ಸರಿ ಆಗದ್ದನ್ನು ಸರಿ ಆಗಲೇಬೇಕು, ಸರಿ ಆಗದೇ ಇರೋದು ಸರಿ ಆಗೋದೇ ಇಲ್ಲ ಎಂಬತಕ್ಕಂಥ ಒಂದು ಮನಸ್ಥಿತಿಯಲ್ಲಿ ಕೂರೋದು ಬೇಡ. ಯಾಕಂದರೆ ಜೀವ, ಜೀವನ, ವ್ಯವಸ್ಥೆ ಎಲ್ಲವೂ ಇದೆ. ಮಗ ಯಾವುದೋ ಒಂದು ಹಾಳಾಗ್ತಾ ಇದ್ದಾನೆ ಪರಿಸ್ಥಿತಿ, ಪರಿಸರಕ್ಕೆ ಸಿಕ್ಕಾಕೊಂಡೆ ಅಂದರೆ ಆ ಒಂದು ವ್ಯವಸ್ಥೆನ ನಾವು ಸರಿ ಮಾಡಿಕೊಳ್ಬೇಕು, ಆ ಒಂದು ವಿಷಯ ಸ್ಥಿತಿನ ನಾವು ಸರಿ ಮಾಡಿಕೊಳ್ಬೇಕು. ಹಾಗಂತ ಬಿಡಲಿಕ್ಕಾಗೋದಿಲ್ಲ, ಬಿಡುವಂತಹ ಒಂದು ವಿಷಯನೂ ಅಲ್ಲ ಅದು. ಹಾಗಾಗಿ ಎಲ್ಲವನ್ನ ಸರಿದೂಗಿಸುವಂತಹ ಒಂದು ನಿಟ್ಟಿನಲ್ಲಿ ಸಾಕ್ತಕ್ಕಂಥ ಒಂದು ತಂತ್ರ ಪರಿಹಾರವನ್ನು ನಾನು ತಿಳಿಸ್ತಾ ಇದ್ದೀನಿ. ಇದು ಮನೆ ಆಗಿರ್ಬೋದು, ಮಗ ಆಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಯಾವುದೇ ಒಂದು ವಿಷಯದಲ್ಲಿರ್ಬೋದು. ನಿಮ್ಮ ಮನೆ ಸಮೃದ್ಧಿಯಿಂದ, ಸಹಜವಾದಂಥ ಸ್ಥಿತಿಗತಿಗಳಿಂದ, ಹಾಗೆ ಒಂದು ಒಳ್ಳೆಯ ನೆಲೆಗಟ್ಟಿನಲ್ಲಿ ಜೀವನ ಸಾಗಿಸುವಂಥ ಒಂದು ವ್ಯವಸ್ಥೆ ಬರಬೇಕಾಗಿದೆ. ಹಾಗಾಗಿ ಈ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ನೋಡಿ, ಈ ಯಾರು ಯಾರಿಂದ ಸಮಸ್ಯೆ ಆಗ್ತಾ ಇದೆ, ನಿಮ್ಮ ಮಕ್ಕಳಿಂದನ ಅಥವಾ ಪತಿಯಿಂದನ, ಇದನ್ನು ತಾವು ಅರ್ಥ ಮಾಡಿಕೊಳ್ಳಿ. ಅವರ ಒಂದು ಈ ಮಲಗುವ ಕೋಣೆಯಲ್ಲಿ ಈ ವೀಳ್ಯದೆಲೆ ಮೇಲೆ ಈ ಮಂತ್ರವನ್ನು, ಈ ಯಂತ್ರವನ್ನು ಬರೆದು ಇಡಿ. ನೋಡಿ, ಯಂತ್ರ ಸ್ವರೂಪ ಬಹಳ ವಿಶೇಷವಾಗಿರುತ್ತದೆ. ಇದು ತ್ರಿಭುಜಾಕಾರದಲ್ಲಿರ್ತಕ್ಕಂತಹ ನಕ್ಷತ್ರ ಸ್ವರೂಪವಾಗಿರ್ತಕ್ಕಂಥ ಯಂತ್ರ. ಸುತ್ತಲೂ ಬಾಣಗಳ ಗುರುತಿರ್ತಕ್ಕಂಥ, ಸುತ್ತಲೂ ತ್ರಿಶೂಲಗಳ ಗುರುತಿರ್ತಕ್ಕಂಥ ಯಂತ್ರ. ಹಾಗೆ ಮಧ್ಯಭಾಗದಲ್ಲಿ ಆ ಏನಿದೆ ಸ್ಪೇಸು, ಖಾಲಿ ಜಾಗದಲ್ಲಿ ಹ್ರೀಂ ಎಂಬತಕ್ಕಂಥ ಒಂದು ಅಕ್ಷರವನ್ನು ಬರೀರಿ. ಹಾಗೆ ಎಲ್ಲಿ ತ್ರಿಭುಜಗಳು ಒಂದುಗೂಡುತ್ತಾ ಇದ್ದಾವೆ ಆ ಸ್ಥಳದಲ್ಲಿ ಶ್ರೀಂ ಎಂಬತಕ್ಕಂಥ ಅಕ್ಷರವನ್ನು ಬರೀರಿ. ಇದನ್ನು ನೀವು ವೀಳ್ಯದೆಲೆ ಮೇಲೆ ಕಪ್ಪು ಕಾಡಿಗೆಯಿಂದ ಅಥವಾ ಕಪ್ಪು ಮಸಿಯಿಂದ ಬರೆಯುವಂಥ ಒಂದು ವ್ಯವಸ್ಥೆ ಮಾಡಿ, ಅಥವಾ ಗೋರಂಜನ, ಅರಿಶಿನ, ಕುಂಕುಮವನ್ನು ಚೆನ್ನಾಗಿ ಪೇಸ್ಟ್ ರೀತಿಯಲ್ಲಿ ಸೇರಿಸಿ ತಾವು ಅದರಲ್ಲೂ ಕೂಡ ಬರೀಬೋದಾಗಿದೆ. ಒಂದು ಕಡ್ಡಿಯನ್ನು ತೆಗೆದುಕೊಂಡು ನೋಡಿ, ಈ ಯಂತ್ರಕ್ಕೆ ಧೂಪ, ದೀಪ, ನೈವೇದ್ಯಗಳನ್ನು ಆದಿಗಳಿಂದ ಪೂಜಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿಕೊಂಡು, ಯಾರು ಸಮಸ್ಯೆ ಭರಿತರಾಗಿದ್ದಾರೆ, ಯಾರು ಸಮಸ್ಯೆಗಳನ್ನು ಮಾಡ್ತಾ ಇದ್ದಾರೆ, ಯಾರು ನಿಮಗೆ ಸರಿ ಹೋಗಬೇಕು, ಆ ವ್ಯಕ್ತಿಯ ಮಲಗುವ ಕೋಣೆಯಲ್ಲಿ ಈ ಒಂದು ಎಲೆಯನ್ನು ಇಡುವಂಥ ಒಂದು ವ್ಯವಸ್ಥೆ ಮಾಡಿ ಅವ್ರ ಕಣ್ಣಿಗೆ ಕಾಣದಿರೋ ಹಾಗೆ ಇಡಿ. ಖಂಡಿತ ಇದರಿಂದ ಅವರ ಒಂದು ಚಿತ್ತ, ಮನಸ್ಸಿನ ವಿಕಲ್ಪ ಅಥವಾ ಅಶಾಂತಿಯಾದಂಥ ವಾತಾವರಣ, ಮಾನಸಿಕವಾದಂಥ ಖಿನ್ನತೆ ಎಲ್ಲವೂ ಸರಿಯಾಗಿ ಆತನು ಕೂಡ ಒಂದು ನಿಮ್ಮ ಮಾತು, ನಿಮ್ಮ ವಶದಲ್ಲಿ, ನಿಮ್ಮ ವ್ಯವಸ್ಥೆಯಲ್ಲಿ ನೀವು ಹೇಳಿದ್ದನ್ನು ಕೇಳುವಂಥ ಒಂದು ಸ್ಥಿತಿಗತಿಗಳಿಗೆ ಬರ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದೀನಿ. ಖಂಡಿತವಾಗಿ ಈ ಪರಿಹಾರ ನಿಮ್ಮ ಮಕ್ಕಳು, ನಿಮ್ಮ ಪತಿ, ಹೆಣ್ಣು ಮಕ್ಕಳು ಎಲ್ಲವನ್ನ ನೋಡಿ ಆಲೋಚನೆ ಮಾಡಿ ಖಂಡಿತ ಇದರಿಂದ ಫಲಪ್ರದ ವಿಷಯ ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದೀನಿ. ಖಂಡಿತ ನಿಮ್ಮ ಸಮಸ್ಯೆಗಳು ಏನಾದರೂ ಇದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಅಥವಾ ನಮ್ಮ ಕಚೇರಿ ಅಥವಾ ಮನೆಗೆ ನೇರವಾಗಿ ಕೂಡ ಬಂದು ಭೇಟಿಯಾಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ನಮ್ಮ ವಿಳಾಸ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್, ಬೆಂಗಳೂರಲ್ಲಿದೆ. ಬಂದು ಭೇಟಿಯಾಗ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.